ಬೇರೆ ಬೇರೆ ಆ ಕಡೆ ರೈಲ್ವೆ ಸ್ಟೇಷನ್ ಕಡೆ ಇದೆ, ಅದು ಅಥವಾ ಆ ಕಡೆನೂ ಹೋಗೋಕ್ಕಾಗಲ್ಲ, ತುಂಬ ಹಿಂಸೆ.
ಹ್ಞೂ ಇನ್ನು ಸ್ಕೂಲ್ ಟೈಮ್ನಲ್ಲಿ ನಾಲ್ಕು ಗಂಟೆ ಐದು ಗಂಟೆಗೆ ಸ್ಕೂಲ್ ಬಿಟ್ಟು ಅಂದಮೇಲೆ ಮಳೆ ಬಿದ್ದೋಗ್ಬಿಟ್ರೆ ಮಕ್ಕಳು ಹೆಂಗೆ ಬರಬೇಕು ನೀವು?
ಏನೂ ಇಲ್ಲ ಸರ್, ಅಷ್ಟೇ ಬಸ್ ಸ್ಟಾಪ್.
ಸ್ಟಾಪ್ ಅಲ್ಲೇ, ಅಲ್ಲಿರೋರಲ್ಲೇ ಇಲ್ಲಿರೋರಲ್ಲೇ.
हाँ है, ऊपर से जाना तो चलने को वो भी
ಹಾಂ, ಬಾಯ್.
दो दिन तीन दिन हो जाता है टाइम।
ಕೋಲಾರ ಜಿಲ್ಲೆಯಾದ್ಯಂತ ಕಳೆದ ಎರಡು ದಿನಗಳಿಂದ ಮಳೆ ಭಾರೀ ಪ್ರಮಾಣದಲ್ಲಿ ಬೀಳ್ತಾ ಇದ್ದು ಸಾಕಷ್ಟು ಸಮಸ್ಯೆಗಳನ್ನ ಸೃಷ್ಟಿಸಿದೆ. ಸಾರ್ವಜನಿಕರು ಮಳೆಯಿಂದಾಗಿ ಹೈರಾಣಾಗಿದ್ದು ಕೆಲವೆಡೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಹೌದು, ಶ್ರೀನಿವಾಸಪುರ ಪಟ್ಟಣದಲ್ಲಿ ಮಳೆಯ ನೀರು ನ್ಯಾಯಾಧೀಶರ ಮನೆಗೆ ದಿಗ್ಬಂಧನ ಹಾಕಿದೆ. ನಗರದ ಖಾದ್ರಿಪುರ ರೈಲ್ವೆ ಅಂಡರ್ ಪಾಸ್ನಲ್ಲಿ ನೀರು ನಿಂತು ಸಾವಿರಾರು ಮಂದಿ ಪ್ರತಿದಿನ ಓಡಾಡುವಂತಹ ರಸ್ತೆ ಕೂಡ ಮುಚ್ಚೋಗಿದೆ. ಪರಿಣಾಮ ಶಾಲಾ ಮಕ್ಕಳು, ವಾಹನ ಸವಾರರಿಗೆ ರೈಲ್ವೆ ಹಳಿ ದಾಟುವುದು ಹರಸಾಹಸವಾಗಿದೆ.
ಮಳೆ ಬಂದರೆ ಹೆಂಗೆ ಹೋಗ್ತೀರಾ ನೀವು? ದಾರಿ ಹೆಂಗಿದೆ ಮಳೆ?
ನಾವು ಆ ಕಡೆಯಿಂದ ಕೀಲ್ಕೋಟೆಯಿಂದ ಬರಬೇಕು, ಈ ಕಡೆ
ದಾರಿ ಇಲ್ಲ, ಎಲ್ಲೂ ಇಲ್ಲ.
ಹಾಂ,
ದಾರಿ ಆ ಕಡೆಯಿಂದ ಬರ್ಬೇಕು.
ಎಲ್ಲಿಗಳಿಂದ ಬರೋಕ್ಕಾಗಲ್ಲ ಸರ್.
ಎಷ್ಟು ತುಂಬೋಗ್ತದೆ ನೀರು ಮಳೆ ಬಂದರೆ ಇಲ್ಲಿ?
ಮಳೆ ಬಂದ್ರೆ ಪೂರ್ತಿ ಎಲ್ಲ ತುಂಬ
ಇಲ್ಲಿ ಆತ ಸರ್ ಒಂದು ಹದಿನೈದು ಇಪ್ಪತ್ತಡಿ ಬಂದ್ಬಿಡ್ತದೆ ಸರ್.
ಹಾ ತುಂಬ ಬರುತ್ತೆ.
ಹಾಂ, ಇಲ್ಲಿ ಮೂರು ಕಡೆಯಿಂದ ಬರ್ತದೆ ನೀರು, ಈ ಕಡೆಯಿಂದ ಈ ಕಡೆಯಿಂದ.
ಹಾ, ಈ ಕಡೆಯಿಂದ ಈ ಕಡೆಯಿಂದ ಆ ಕಡೆಯಿಂದ, ಆಮೇಲೆ ಆ ಕಡೆಯಿಂದನೂ ಸ್ವಲ್ಪ ಇದು ಬರುತ್ತೆ.
ಈ ಕಡೆ ಈ ಊರಿನಿಂದನೂ ಬರ್ತದೆ. ಇನ್ನೊಂದು ಸಾರಿ ಮನೆಗಳವ್ರು ಸ್ವಲ್ಪ
ಈ ನಾಲ್ಕು ಗಂಟೆ ಮೂರು ಗಂಟೆಗೆ ಸ್ಕೂಲ್ ಬಿಡೋ ಟೈಮ್ನಲ್ಲಿ ಮಳೆ ಬಿದ್ದೋಗ್ಬಿಟ್ರೆ ಜಾಸ್ತಿ, ಆವಾಗ ಮಕ್ಕಳು ಹೆಂಗೆ ಬರ್ಬೇಕು ನೀವು?
ಹಾ, ತುಂಬಾ ಕಷ್ಟ ಆಗುತ್ತೆ.
ತುಂಬ
ಅಲ್ಲಿ ಗಾಡಿಗಳು ನಿಲ್ಸ್ಬಿಟ್ಟು ಆ ಬ್ರಿಡ್ಜ್ ಮೇಲೆ ಹಿಂಗ್ ಬಂದು ಹಂಗ್ ಬರ್ತಾರೆ.
ಹ್ಞೂ, ಇಲ್ಲೇ ಸ್ಥಳೀಯರು ನೀವು
ಹೌದೌದು.
ಸರ್. ಈ ಊರು ಮೆಂಬರೇ ಸರ್ ನಾವು.
ಹಾ, ಅಲ್ಲ, ಅವರು
ಪ್ರೆಸೆಂಟ್
ಅಲ್ಲಿ
ಮಾಜಿ.
ಅಲ್ಲಿ.
ನಾವು ಹೇಳ್ದಂಗೆ ಅವ್ರು ಮಾಡಲ್ಲ, ನಾವು ಹೇಳ್ದಂಗೆ ಮಾಡಲ್ಲ ರೀ ಅವರು.
ನೀರು ವ್ಯವಸ್ಥೆ ನಿಂತೋದ್ರೆ ಸಾಕು, ನಮ್ಗೆ ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ.
ಈ ನೀರು ಸರ್ ಇರಿ, ಈ ನೀರು ಡೈರೆಕ್ಟಾಗಿ ಕೆಳಗೆ ಕೊಟ್ಬಿಟ್ರೆ ಮ ಒಳ್ಳೇದು.
ಹಾ
ಕೆಳಕ್ಕಂದ್ರೆ ನೋಡಿ ಈ ಕಡೆ ಬನ್ನಿ, ಇದೈತಲ್ಲ ನೀರು, ಈ ನೀರು ಕೆಳಗೆ ಬಿಟ್ಬಿಟ್ರೆ ಸಾಕು.
ಹಾ.
ಇವರು ಈ ಕಡೆ ಅಂತರ್ಗಂಗೆ ನೀರು ಮತ್ತೆ ಕೀಲ್ಕೋಟೆ ನೀರು, ಈ ನೀರುಗಳೆಲ್ಲ ಬಂದು ಅಲ್ಲಿ ರೌಂಡ್ ಆಗ್ತದೆ. ರೌಂಡ್ ಅಪ್ ಆಗಿ ಮತ್ತೆ ಈ ಕಡೆ ಎತ್ಕೊಂಡ್ ಬಂದ್ಬಿಡ್ತದೆ. ರೌಂಡ್ ಆದಾಗ ಇಲ್ಲಿಗೆ ಬಂದ್ಬಿಡ್ತದೆ ನೀರು. ನೋಡಿ ಇಲ್ಲಿಗೆ ಬರ್ತದೆ ಸರ್. ಈ ಮನೆಗಳ ಒಡೆ ಉಚ್ಚೆ ನೀರುಗಳು ಗಲೀಜೆಲ್ಲ ನಾವು ತೊಳ್ಕೊಂಡ್ ಬರ್ಬೇಕು. ಎಷ್ಟು ಹೇಳಿದ್ರು ಮನೆಗಳಿಗೆ ಬುದ್ಧಿ ಇಲ್ಲ. ಇಲ್ಲಿ ನೋಡಿ, ಈ ಮೂರ್ಲಿಂದ ಬರೋ ಉಚ್ಚೆ ನೀರು, ಮಳೆ ನೀರು ಎಲ್ಲ ಹಿಂಗ್ ಬರ್ತದೆ.
ಸ್ವಲ್ಪ ಇದಕ್ಕೆ
ಇವ್ರಿಗೆ ಹೇಳ್ತೀವಿ ಸಮಸ್ಯೆ. ಎಂ ಪಿ ಸಾಹೇಬ್ ಬಂದು ಹೋಗಿದ್ದಾರೆ ಮೊನ್ನೆ. ಕಾದ್ಲಿಪುರದಿಂದ ಬರೋ ನೀರಿದು ಲೆಕ್ಕಾಚಾರಕ್ಕೆ ಮಾಡಿಬಿಟ್ಬಿಟ್ಟಿದ್ದಾರೆ. ಆ ಕಡೆ ಬಿಡ್ಬೇಕಾಗಿತ್ತು, ಆ ಕಡೆ ಬಿಟ್ಟಿಲ್ಲ. ಇಲ್ಲಿ ಯಾರು ಕೇಳೋರು ಮಾಡೋರು ಇಲ್ಲ.
ಹೋಗಕ್ ಬರಕ್ಕೆ
ಬೇರೆ ಬೇರೆ ಆ ಕಡೆ ರೈಲ್ವೆ ಸ್ಟೇಷನ್ ಕಡೆ ಇದೆ ಅದು, ಅಥವಾ ಆ ಕಡೆನೂ ಹೋಗೋಕ್ಕಾಗಲ್ಲ, ತುಂಬ ಹಿಂಸೆ.
ಹ್ಮ್ ಇನ್ನು ಸ್ಕೂಲ್ ಟೈಮ್ನಲ್ಲಿ ನಾಲ್ಕು ಗಂಟೆ ಐದು ಗಂಟೆಗೆ ಸ್ಕೂಲ್ ಬಿಟ್ಟು ಅಂದಮೇಲೆ ಮಳೆ ಬಿದ್ದೋಗ್ಬಿಟ್ರೆ ಆ ಮಕ್ಕಳು ಹೆಂಗ್ ಬರಬೇಕು ನಿಮ್ಗೆ? ಊರು
ಮಕ್ಕಳೇನೂ ಇಲ್ಲ ಸರ್, ಅಷ್ಟೇ ಬಸ್ ಸ್ಟಾಪು.
ಸ್ಟಾಪ್ ಅಲ್ಲೇ, ಅಲ್ಲಿರೋರಲ್ಲೇ ಇಲ್ಲಿರೋರಲ್ಲೇ.
ಆ ಕಡೆ ಅವರೇ, ಈ ಕಡೆಯವ್ರು ಇಲ್ಲೇ.
ನಿಮ್ಗೇನು ಅನುಕೂಲ ಬೇಕು?
ನಮ್ಗೆ ಬ್ರಿಡ್ಜ್ ಅನುಕೂಲ ಬೇಕು.
ನೀರು ನಿಲ್ಬಾರ್ದು ಆ ಥರ.
ಹೌದು, ನೀರು ನಿಲ್ಬಾರ್ದು ಅಷ್ಟೇ. ಆಗ್ತದೆ ನಮಗೆ ಅಂತಲ್ಲ, ಈ ಏರಿಯಾದವ್ರಿಗೆ ಮಕ್ಕಳಿಗೆಲ್ಲ ತುಂಬ ಕಷ್ಟ ಆಗಿದೆ ಈ ಬ್ರಿಡ್ಜಿಂದ.
ಹ್ಮ್
ನೀರು ಹೋಗೋದೇ ಇಲ್ಲ.
ಈ ಮನುಷ್ಯ ನಾಲ್ಕು ಸಲ ಕೇಳ್ತಾ ನೀವು ಇದೇ ಊರ ಇದೇ ಊರ ಅಂತ. ಇಲ್ಲಿ ಕೇಳ್ರಿ.
आज ना बारिश पे कैसा जाती है आती है यहाँ से?
हाँ है, ऊपर से जाना था चलने को वो भी
हाँ, बारिश पे टाइम तो आराम आने जाने। हाँ, तकलीफ तीर लगा ना इसकी।
ठीक लगाना तो दो दिन तीन दिन हो जाता है टाइम को।
खड़ता है पानी, तीन दिन तक खड़ता है।
हाँ, तीन दिन खा जाता, तीन दिन खाली हुआ है बहुत वाखा।
अच्छा, मस्जिद करने का ले लेंगे
ಸಾಚಿ ವಯಸ್ಸಾದ ಪಗಳ ಸೀದಾ ಹೊಂಟಾಕತ್ತದ.
वो है ना बस।